ಮುಂದಿನ ದಿನಗಳಲ್ಲಿ ಈ ಕ್ಷೇತ್ರ ಪ್ರವಾಸಿ ತಾಣ ಆದ್ರಲ್ಲಿ ಯಾವುದೇ ಕೂಡ ಸಂಶಯ ಇಲ್ಲ ಅಂತಕ್ಕಂಥದ್ದು ನನ್ನ ಆಶಯ.
ಸಿದ್ದರಬೆಟ್ಟ ಸಿದ್ದಪ್ಪ ಜಾತ್ರೆ ಅಂತಲೇ ಪರಿವರ್ತನೆ ಆಗಿದೆ.
ಹಿಂದೂ ದೇವಾಲಯಗಳ ಬಗ್ಗೆ ತಲೆ ಕೆಡಿಸ್ಕೊಂಡಿಲ್ಲ ಅಂತಂದರೆ ಮುಂದೆ ನಮ್ಮ ದೇವಸ್ಥಾನಗಳೆಲ್ಲವೇ ಅಂತಕ್ಕಂಥದ್ದನ್ನು ನಾವು ಬ್ಯಾಟ್ರಿ ಹಾಕಿ ಹುಡ್ಕಂಥ ಪರಿಸ್ಥಿತಿ ಬರೋದು ಯಾವುದೇ ಸಂಶಯ ಇಲ್ಲ.
ಜೀವನದಲ್ಲಿ ಮೇಲಕ್ಕೆ ಸಿದ್ದಪ್ಪ ನೋಡೋ ಅವಕಾಶ ಇಲ್ಲ, ತಾವು ಕಲ್ಪಿಸಿಕೊಟ್ಟಿದ್ದೀರಿ, ತಮಗೆ ಧನ್ಯವಾದಗಳು. ದೇವರು ಒಳ್ಳೇದು ಮಾಡಲಿ ಸಿದ್ದಪ್ಪ ಅಂತೇಳಿ.
ಶಬರಿಮಲೆ ದೇವರು ಇರ್ತಕ್ಕಂಥ ಸತ್ಯ ಆದರೆ ಇಲ್ಲಿ ಹನುಮ ಇರ್ತಕ್ಕಂಥದ್ದು ಸತ್ಯನೇ.
ತಾಲೂಕಿನ ಇತಿಹಾಸ ಪ್ರಸಿದ್ಧ ಸಿದ್ದರಬೆಟ್ಟದಲ್ಲಿ ಹನುಮ ಜಯಂತಿಯನ್ನು ವಿಜೃಂಭಣೆಯಿಂದ ಆಚರಿಸಲಾಯಿತು. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ nelamangala ಸೇರಿದಂತೆ ಹಲವು ತಾಲೂಕುಗಳಿಂದ ಹನುಮ ಮಾಲಾಧಾರಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿದ್ರು. ಹನುಮ ಜಯಂತಿ ಪ್ರಯುಕ್ತ ಸಿದ್ದರಬೆಟ್ಟದ ತಪ್ಪಲಿನಲ್ಲಿ ವಿವಿಧ ಕಾರ್ಯಕ್ರಮಗಳನ್ನು ಆಯೋಜಿಸಲಾಗಿತ್ತು. ಬೆಟ್ಟವನ್ನು ಲೇಸರ್ ದೀಪಗಳಿಂದ ಕಂಗೊಳಿಸುವಂತೆ ಮಾಡುವುದರ ಜೊತೆಗೆ ರಾಜ್ಯದ ಮೂಲೆ ಮೂಲೆಗೆ ತಲುಪಿಸುವಂತಹ ಕಾರ್ಯ ಮಾಡುತ್ತಿರುವ ಜಗದೀಶ್ ಚೌಧರಿ ಮತ್ತು ಅಭಿಮಾನಿ ಬಳಗ, ಶ್ರೀ ನಿಜಗಲ್ಲು ಸಿದ್ದರಬೆಟ್ಟ ದೇವಸ್ಥಾನ ಸೇವಾ ಸಮಿತಿ ಜೊತೆಗೆ ಕನ್ನಡ ಪರ ಹಿಂದೂ ಸಂಘಟನೆಗಳ ಕಾರ್ಯಕ್ಕೆ ಮೆಚ್ಚುಗೆ ವ್ಯಕ್ತಪಡಿಸಿದರು.
ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಹನುಮ ಜಯಂತಿಯ ಅಂಗವಾಗಿ ತಾಲೂಕಿನ ವಿವಿಧ ಪ್ರದೇಶಗಳಿಂದ ಹನುಮ ಮಾಲೆ ತೊಟ್ಟ ಮಾಲಾಧಾರಿಗಳು ನಿಜಗಲ್ ಸಿದ್ದರಬೆಟ್ಟಕ್ಕೆ ಪಾದಯಾತ್ರೆ ಬೆಳೆಸಿದರು. ಸಿದ್ದರಬೆಟ್ಟದ ಆಂಜನೇಯ ಸ್ವಾಮಿಯ ದರ್ಶನ ಪಡೆದು ಪುನೀತರಾದರು. ಸುಮಾರು 4 ವರ್ಷಗಳಿಂದ ಬೆಟ್ಟದ ಹಾಗೂ ದೇವಾಲಯಗಳ ಉಳಿವಿಗಾಗಿ ಹನುಮ ಪಾದಯಾತ್ರೆ ಪ್ರಾರಂಭವಾಗಿದ್ದು, ಬೆಟ್ಟದಲ್ಲಿ ಅನೇಕ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡುವ ಮೂಲಕ ಹಿಂದುತ್ವದ ಜೊತೆಗೆ ಹಿಂದೂ ದೇವಾಲಯಗಳ ಉಳಿವಿಗಾಗಿ ಸಾವಿರ ಸಾವಿರ ಸಂಖ್ಯೆಯಲ್ಲಿ ನಿಜಗಲ್ಲು ಸಿದ್ದರಬೆಟ್ಟಕ್ಕೆ ಆಗಮಿಸಿ ಇದು ಸಿದ್ದರಬೆಟ್ಟದ ಜಾತ್ರೆ ಎನ್ನುವಂತೆ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡಿದ್ದು ವಿಶೇಷವಾಗಿತ್ತು.
ಈ ಸಂದರ್ಭದಲ್ಲಿ ಸಮಾಜ ಸೇವಕ ಜಗದೀಶ್ ಚೌಧರಿ ಮಾತನಾಡಿ, 4 ವರ್ಷಗಳ ಹಿಂದೆ ಪ್ರಾರಂಭವಾದ ನಿಜಗಲ್ ಸಿದ್ದರಬೆಟ್ಟದ ಹನುಮ ಪಾದಯಾತ್ರೆ ಈಗ ಸಿದ್ದರಬೆಟ್ಟದ ಜಾತ್ರೆಯಾಗಿ ರೂಪುಗೊಂಡಿದೆ. ಮುಂಬರುವ ದಿನಗಳಲ್ಲಿ ಈ ಪ್ರಸಿದ್ಧ ಸ್ಥಳ ಇನ್ನಷ್ಟು ಅಭಿವೃದ್ಧಿ ಹೊಂದೋದ್ರಲ್ಲಿ ಯಾವುದೇ ಸಂಶಯವಿಲ್ಲ. ಜೊತೆಗೆ ಹಿಂದೂಗಳು ಹಿಂದೂ ದೇವಾಲಯಗಳ ಉಳಿವಿಗಾಗಿ ಶ್ರಮಿಸಬೇಕಿದೆ. ಇದು ಒಗ್ಗಟ್ಟಿನ ಮಂತ್ರವಾಗಬೇಕಿದೆ. ಆಗ ತಾನೇ ಹಿಂದುತ್ವ ಹಾಗೂ ಹಿಂದೂ ದೇವಾಲಯಗಳನ್ನು ಉಳಿಸಿಕೊಳ್ಳಲು ಸಾಧ್ಯ ಎಂದು ತಿಳಿಸಿದರು.
ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ 5ನೇ ವರ್ಷದ ಹನುಮ ಜಯಂತಿ ಆಚರಣೆ ಮಾಡ್ತಾ ಇದ್ದೀವಿ. ಸುಪ್ರಸಿದ್ಧವಾದ ಪ್ರತ್ಯಕ್ಷ ಒಂದು ಶೈಕ್ಷಣಿಕವಾದ ಕ್ಷೇತ್ರ ಇದು. ಸುಮಾರು ವರ್ಷಗಳಿಂದ ವೈಭವೀಕರಣ ನಡ್ಕೊಂಬಂದ ಒಂದು ಪ್ರಸಿದ್ಧವಾದ ಕ್ಷೇತ್ರ. ಆದ ಕಾರಣ ಈ ವರ್ಷವೂ ಕೂಡ 5ನೇ ವರ್ಷದ ಅದ್ದೂರಿ ನಡೀತು. ಎಲ್ಲರೂ ಹನುಮ ಮಾಲೆ ಯಾರು ಹಾಕೊಂಬಂದ್ರೆ ಎಲ್ಲರೂ ಕೂಡ ಭಗವಂತ ಒಳ್ಳೇದು ಮಾಡಲಿ ಅಂತೆಲ್ಲ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ. ಪ್ರತಿ ವರ್ಷ ಈ ವರ್ಷವೂ ಕೂಡ ಅತಿ ಹೆಚ್ಚಿನ ಜನಸಂಖ್ಯೆಯಲ್ಲಿ ಬಂದವ್ರೆ. ನಾನು ಕೇಳೋದಿಷ್ಟೇ, ಯಾರು ಹಿಂದೂ ಧರ್ಮದ ನಂಬಿಕೆ ಇಟ್ಟಿದ್ದೀರಿ, ಹನುಮಂತನ ಮೇಲೆ ನಂಬಿಕೆ ಇಟ್ಟಿದ್ದೀರಿ, ದೇವಾನ್ ದೇವತೆಗಳ ನಂಬಿಕೆ ಇಟ್ಟಿದ್ದೀರಿ, ಎಲ್ಲರೂ ಕೂಡ ಕೇವಲ ಒಂದು ದಿವಸನಾದರೂ ಕೂಡ ಹನುಮ ಜಯಂತಿ ದಿವಸ ಎಲ್ಲರೂ ಮಾಲೆ ಹಾಕೊಂಬಂದರೆ ನಾವು ಒಂದು ಬೇಡಿಕೆ ಇದರಿಂದ ಏನು ಸಂದೇಶ ಕೊಡ್ಬೋದಪ್ಪ ಅಂತಂದರೆ, ಏನು ಇಲ್ಲಿ ಮಾಲೆ ಹಾಕೊಂಬಂದು ಭಗವಂತ ನಿಮ್ಗೆ ಒಳ್ಳೇದು ಮಾಡೋದ್ರ ಜೊತೆಯಲ್ಲಿ ಹಲವಾರು ವರ್ಷಗಳಿಂದ ಮುಳುಕಿ ಬಿದ್ದಿರ್ತಕ್ಕಂಥ ಸುಪ್ರಸಿದ್ಧವಾದ ಸಿದ್ದರಬೆಟ್ಟನ ಅಭಿವೃದ್ಧಿ ಮಾಡಬೇಕು ಅಂತಕ್ಕಂಥದ್ದು ನಮ್ಮ ಪಣ ಅಷ್ಟೇ. ಆದ ಕಾರಣ ಸಿದ್ದರಬೆಟ್ಟ ಸೇವಾ ಸಮಿತಿ ಭಾಳ ಶ್ರಮ ಆಗ್ತದೆ 5 ವರ್ಷದಲ್ಲೂ ಕೂಡ. ಅವ್ರ ಜೊತೆ ಒಳ್ಳೆ ನಮ್ಮ ತಾಲೂಕಿನಲ್ಲಿರ್ತಕ್ಕಂಥ ಎಲ್ಲರೂ ಕೂಡ ಪುರುಷಾರ್ಥಿಗಳು ಸಪೋರ್ಟ್ ಮಾಡೋರು, ಅವರೆಲ್ಲರೂ ಕೂಡ ಒಳ್ಳೇದಾಗಲಿ. ಮುಂದಿನ ದಿನಗಳಲ್ಲಿ ಈ ಕ್ಷೇತ್ರ ಪ್ರವಾಸಿ ತಾಣ ಆದ್ರಲ್ಲಿ ಯಾವುದೇ ಕೂಡ ಸಂಶಯ ಇಲ್ಲ ಅಂತಕ್ಕಂಥದ್ದು ನನ್ನ ಆಶಯ. ಇವತ್ತು ಜನಸಾಗರ ಬರ್ತಾ ಇರ್ತಕ್ಕಂಥ ಜನಗಳೆಲ್ಲ ನೋಡಿದ್ರೆ ಎಲ್ಲ ಒಂದು ಕಡೆ ಭಾಳ ನಂಬಿಕೆ ಭಾವನೆಗಳು ಈ ಏನು ಇರ್ತಕ್ಕಂಥ ದೇವತೆಗಳು ಬಂದಿರೋದ್ರಿಂದ ಮುಂದಿನ ದಿನಗಳಲ್ಲಿ ಯಾವುದೇ ಕಾರಣಕ್ಕೂ ಕೂಡ ಯಾರು ಹನುಮ ಮಾಲೆ ಧರಿಸಿರ್ತಾರೆ, ಎಲ್ಲಿ ಪಾದ ಸ್ಪರ್ಶ ಮಾಡಿರ್ತಾರೆ, ಅವರೆಲ್ಲರೂ ಕೂಡ ಒಳ್ಳೇದಾಗೋದ್ರಲ್ಲಿ ಯಾವುದೇ ಕೂಡ ಸಂಶಯ ಇಲ್ಲ. ಆದ ಕಾರಣ ಮುಂದಿನ ದಿನಗಳಾದ್ರೂ ಕೂಡ ಯುವಕ ಮಿತ್ರರಲ್ಲಿ ಮನವಿ ಮಾಡ್ತೀನಿ, ಹಿಂದೂ ಜನಾಂಗದ ಮುಖಂಡರಲ್ಲಿ ಮನವಿ ಮಾಡ್ತೀನಿ, ಹನುಮ ಜಯಂತಿ ಸಹ ಒಂದು ದಿವಸನಾದರೂ ಕೂಡ ನಮ್ಮ ಹಿಂದುತ್ವ ಮತ್ತು ನಮ್ಮ ಭಾವೈಕ್ಯತೆಯನ್ನು ಎತ್ತಿಡಿಯೋಕ್ಕೋಸ್ಕರ ಆದರೂ ಕೂಡ ಎಲ್ಲರೂ ಕೂಡ ಹನುಮ ಮಾಲೆ ಧರಿಸೋದ್ರ ಮುಖಾಂತರ ಸಿದ್ದರಬೆಟ್ಟಕ್ಕೆ ಬಂದು ಇಲ್ಲಿರ್ತಕ್ಕಂಥ ಸಮಸ್ಯೆಗಳನ್ನ ಸರ್ಕಾರದ ಗಮನ ಸೆಳೆದು ಅಭಿವೃದ್ಧಿ ಪಂಥಕ್ಕೆ ತಗೊಂಡೋಗೋಕ್ಕೆ ಕೈ ಜೋಡಿಸ್ಬೇಕು ಅಂತೇಳಿ ತಮ್ಮೆಲ್ಲರೂ ಪರವಾಗಿ ಕೂಡ ನಾನು ಸ್ವಾಗತ ಮಾಡ್ತೀನಿ. ನಾನು ಕೇಳೋದಿಷ್ಟೇ, ನೀವು ಯಾರು ಇಡೀ ನಮ್ಮ ತಾಲೂಕಿಂದ ಕನಿಷ್ಠ ಪಕ್ಷ ಒಂದು 25,000 ಜನ ಶಬರಿಮಲೆ ಮಾಲೆ ಹಾಕ್ತೀರಿ. ನಾನೇನು ಬೇಡ ಅಂತ ಹೇಳ್ತಲ್ಲ, ಶಬರಿಮಲೆ ದೇವರು ಇರ್ತಕ್ಕಂಥ ಸತ್ಯ ಆದರೆ ಇಲ್ಲಿ ಹನುಮ ಇರ್ತಕ್ಕಂಥದ್ದು ಸತ್ಯನೇ. ನಾವೆಲ್ಲ ದೇವರ ನಂಬಿಕೆ ಬಾಲೆಟ್ಟಿರ್ತಕ್ಕಂಥ ಜನ. ಅಲ್ಲಿ ಯಾರು ಹೋಗ್ತಾರೆ 1% ಆದ್ರೂ ಕೂಡ ನಮ್ಮ ಶಿಥಿಲಗೊಂಡಿರ್ತಕ್ಕಂಥ ದೇವಾಲಯಗಳನ್ನ ಅಭಿವೃದ್ಧಿ ಪಡಿಸೋಕ್ಕೋಸ್ಕರ ಆದರೂ ಕೂಡ, ಹಳೆಯ ಕಾಲದ ದೇವಸ್ಥಾನಗಳನ್ನ ಜೀರ್ಣೋದ್ಧಾರ ಮಾಡೋಕ್ಕಾದ್ರೂ ಕೂಡ ಎಲ್ಲರೂ ಕೂಡ ಈ ತಾಲೂಕಿನ ಜನ ಕೈ ಜೋಡಿಸ್ಬೇಕು ಅಂತಕ್ಕಂಥ ಅಭಿಲಾಷೆ. ನೀವೇನಾದ್ರು ಕೂಡ ಇವತ್ತು ಹಿಂದೂ ದೇವಾಲಯಗಳ ಬಗ್ಗೆ ತಲೆ ಕೆಡಿಸ್ಕೊಂಡಿಲ್ಲ ಅಂತಂದರೆ, ಹಿಂದೂ ದೇವಾನ್ ದೇವತೆ ಇರ್ತಕ್ಕಂಥ ಜಾಗಗಳಿಗೆ ನೀವು ಮುನ್ನುಡಿ ಕೊಡಲಿಲ್ಲ ಅಂತಂದರೆ ಮುಂದೆ ನಮ್ಮ ದೇವಸ್ಥಾನಗಳು ಎಲ್ಲವೇ ಅಂತಕ್ಕಂಥದ್ದನ್ನು ನಾವು ಬ್ಯಾಟ್ರಿ ಹಾಕಿ ಹುಡ್ಕಂಥ ಪರಿಸ್ಥಿತಿ ಬರೋದು ಯಾವುದೇ ಸಂಶಯ ಇಲ್ಲ. ಆದ ಕಾರಣ ಅಳಿವಿನ ಅಂಚಲ್ಲಿರ್ತಕ್ಕಂಥ ದೇವಾಲಯಗಳನ್ನ ಅಭಿವೃದ್ಧಿ ಪಡಿಸ್ಬೇಕು. ಅದು ನೀವೆಲ್ಲರೂ ಕೂಡ ಸಹಕಾರ ಬೇಕು, ನೀವೆಲ್ಲರೂ ಕೂಡ ಕೈ ಜೋಡಿಸ್ಬೇಕು. ಇದೇನೋ ಅದ್ಭುತ ಅಲ್ಲ, ಹಿಂದಿನಗಳಲ್ಲಿ ಕೋಟೆ ಕೊಟ್ಲೆ ಕೊಟ್ಟಿರ್ತಕ್ಕಂಥ ಜನಗಳ ಮುಂದೆ ನಾನು ಲೈಟ್ ಹಾಕ್ಸಿರ್ತಕ್ಕಂಥ ಏನು ದೊಡ್ಡ ವಿಚಾರ ಅಲ್ಲ. ಆದರೆ ಇವತ್ತಿನ ಪರಿಸ್ಥಿತಿಗೆ, ಇವತ್ತಿನ ಕಾಲಘಟ್ಟಕ್ಕೆ ಏನಾದ್ರು ಕೂಡ ಒಂದು ವಿಶೇಷವಾದ ಅರ್ಥ ಕಲ್ಪಿಸ್ಬೇಕು ಅಂತೇಳಿ ಲೇಸರ್ ಲೈಟ್ ಅಳವಡಿಸಿ ಈ ತಾಲೂಕಿನ, ಈ ಜಿಲ್ಲೆ ಎಲ್ಲ ಜನಗಳನ್ನ ಸೆಳೆಯಂಥ ಕೆಲಸ ಮಾಡಿದ್ದೀವಿ. ಹಲವಾರು ಜನ ಇದೆಲ್ಲರೂ ಕೂಡ ಸಹಕಾರ ಕೊಡ್ತವ್ರೆ. ಇವತ್ತು ನಾನು ಮಾಡ್ತಕ್ಕಂಥ ತೃಣ ಮಾತ್ರ. ಹಿಂದೆ ರಾಜರ ಮಹಾರಾಜರ ಕಾಲದಲ್ಲಿ ಆ ಬೆಟ್ಟದ ಮೇಲೆ ಕಟ್ಟಿರ್ತಕ್ಕಂಥ ದೇವಾನ್ ದೇವತೆಗಳು, ದೇವಸ್ಥಾನಗಳು, ಕೋಟೆ ಕತ್ತುಗಳು ನೋಡಿದ್ರೆ ನಮ್ದೆಲ್ಲ ಏನು ಅದಕ್ಕೇನು ಲೆಕ್ಕಕ್ಕಿಲ್ಲ ಅಂತಕ್ಕಂಥ ನಡ್ತಿದ್ರು. ಆದ ಕಾರಣ ಮುಂದಿನ ಎಲ್ಲರೂ ಕೂಡ ಒಳ್ಳೇದಾಗಲಿ.
ನಂತರ ಸಿದ್ದರಬೆಟ್ಟ ಸೇವಾ ಸಮಿತಿಯ ಪ್ರಧಾನ ಕಾರ್ಯದರ್ಶಿ ರಾಮಕೃಷ್ಣಪ್ಪ ಮಾತನಾಡಿ, ನಿಜಗಲ್ ಸಿದ್ದರಬೆಟ್ಟಕ್ಕೆ ಆಗಮಿಸುವ ಹನುಮ ಮಾಲೆ ತೊಟ್ಟ ಭಕ್ತಾದಿಗಳು ಬೆಟ್ಟದ ಮೇಲಿನ ಹನುಮಂತನಿಗೆ ಪೂಜೆ ಸಲ್ಲಿಸಿ ಪುನೀತರಾಗ್ತಾರೆ. ಸಾವಿರ ಸಾವಿರ ಸಂಖ್ಯೆಯಲ್ಲಿ ಆಗಮಿಸುವ ಎಲ್ಲ ಭಕ್ತಾದಿಗಳಿಗೆ ಕಿಂಚಿತ್ತೂ ಬೇಸರವಾಗದಂತೆ ವಿವಿಧ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡಲಾಗ್ತದೆ. ಜೊತೆಗೆ ಊಟದ ವ್ಯವಸ್ಥೆಯನ್ನು ಸಹ ಕಲ್ಪಿಸಲಾಗ್ತದೆ. ಮುಂಬರುವ ದಿನಗಳಲ್ಲಿ ಬೆಟ್ಟಕ್ಕೆ ಬರುವ ಪ್ರವಾಸಿಗರು ಹಾಗೂ ಭಕ್ತರಿಗೆ ಹಲವು ಮೂಲಭೂತ ಸೌಲಭ್ಯಗಳನ್ನು ಕಲ್ಪಿಸಲು ಮುಂದಾಗಿದ್ದೇವೆ. ಮುಂಬರುವ ದಿನಗಳಲ್ಲಿ ತಾಲೂಕಿನ ಹಿಂದೂಗಳ ಪವಿತ್ರ ಯಾತ್ರಾ ಸ್ಥಳ ಇನ್ನಷ್ಟು ಬದಲಾಗಲಿದೆ ಎಂದು ತಿಳಿಸಿದರು.
Nelamangala ತಾಲೂಕು ನಿಜಗಲ್ಲು ಸಿದ್ದರಬೆಟ್ಟ ಒಂದು ಐತಿಹಾಸಿಕ ಸ್ಥಳ, ಸಾವಿರಾರು ವರ್ಷಗಳ ಇತಿಹಾಸ ಇರುವಂಥ ಒಂದು ಪವಿತ್ರವಾದ ಸ್ಥಳ. ಹಿಂದೆ ನಿಜಗಲ್ ರಾಣಿ ವಾಸ ಮಾಡಿದಂಥದ್ದು. ಹಲವಾರು ಇಲ್ಲಿ ಪಳೆಯುಳಿಕೆಗಳು ಉಳ್ಕೊಂಡಿದ್ದಾವೆ. ಅಕ್ಕ ತಂಗಿ ದೊಣೆ, ಆನೆಲಾಯ, ಕುದುರೆಲಾಯ, ಹೀಗೆ ಹಲವಾರು ಒಂದು ಪಳೆಯುಳಿಕೆಗಳು ಇವತ್ತರೆಗೂ ಉಳ್ಕೊಂಡಿದೆ. ಇವತ್ತು ಇದನ್ನು ಕಿಡಿಗೇಡಿಗಳು ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನ, ಆಂಜನೇಯ ಸ್ವಾಮಿ ದೇವಸ್ಥಾನ, ಗಣಪತಿ ದೇವಸ್ಥಾನ, ಹೀಗೆ ಹಲವಾರು ದೇವಸ್ಥಾನಗಳು, ಸುಮಾರು 17 ದೇವಸ್ಥಾನಗಳಿದ್ದಾವೆ. ಆ ನಿಧಿಗೋಸ್ಕರ ಸುಮಾರು 50 ವರ್ಷಗಳ ಹಿಂದೆ ಈ ದೇವಸ್ಥಾನಗಳನ್ನು ಕಿತ್ತು ವಿಗ್ರಹಗಳನ್ನು ಭಗ್ನಗೊಳಿಸಿ ನಿಧಿಗೋಸ್ಕರ ಹಾಳು ಮಾಡಿದರು. ಈಗ ಹಿಂದೆ ಮಾಡಿದಂಥ ಒಂದು ಕಾರ್ಯ ನಮ್ಮವ್ರು ಯಾರೂ ಇದನ್ನು ಸರಿ ಮಾಡಿರಲಿಲ್ಲ, ಹಾಗೆ ಬಿಟ್ಟಿದ್ದರು. ಮತ್ತು ಇವತ್ತು ಒಂದು ನಮ್ಮ ಈ ಜನ ಸುತ್ತಮುತ್ತ ಎಲ್ಲ ಜನ ಸೇರಿ ಸಿದ್ದರಬೆಟ್ಟನ ಏನಾದರೂ ಒಂದು ಹಂತಕ್ಕೆ ತರಬೇಕು, ಹಿಂದೆ ಇದ್ದಂಥ ದೇವಸ್ಥಾನನ ಮತ್ತೆ ಜೀರ್ಣೋದ್ಧಾರ ಮಾಡಬೇಕು ಅಂತೇಳಿ ಬೇಡಿಕೆಯನ್ನು ಇಟ್ಟಾಗ ಇದಕ್ಕೆ ಈ ಬೆಟ್ಟ ರಿಸರ್ವ್ ಫಾರೆಸ್ಟಲ್ಲಿ ಬರೋದ್ರಿಂದ ನಾವ್ಯಾರೂ ಒಂದು ಮುಟ್ಟಕ್ಕಾಗೋದಿಲ್ಲ. ಹಂಗಾಗಿ ರಿಸರ್ವ್ ಫಾರೆಸ್ಟ್ ಅವರ ಫಾರೆಸ್ಟ್ ಡಿಪಾರ್ಟ್ಮೆಂಟಲ್ಲಿ ಕೇಳಿದಾಗ ಅವರು ದೇವರ ಕಾಡು ಅಂತ ಹೇಳಿ ಒಂದು 6 ವರ್ಷಗಳಿಂದ ಒಂದು ಪ್ರಾಜೆಕ್ಟ್ ಇದೆ, ನೀವು ಮಂಜೂರು ಮಾಡಿಕೊಡ್ತೀವಿ, ಅದರಲ್ಲಿ ನಾವು ಫಾರೆಸ್ಟನ್ನು ಅಲ್ಲಿ ಇರತಕ್ಕಂಥ ಜಾಗದಲ್ಲಿ ಸಾರ್ವಜನಿಕರು ಯಾವುದೇ ಒಂದು ಅಭಿವೃದ್ಧಿ ಕೆಲಸ ಆಗಲಿ ದೇವಸ್ಥಾನದ ಕೆಲಸ ಆಗಲಿ ಮಾಡೋಂಗಿಲ್ಲ ಅಂತ ಹೇಳಿ ಅವರೇ ಒಂದು ದೇವರ ಕಾಡು ಪ್ರಾಜೆಕ್ಟನ್ನು ಮಂಜೂರು ಮಾಡಿ ಆ ಪ್ರಾಜೆಕ್ಟಿನ ಅಡಿಯಲ್ಲಿ ಇವತ್ತು ಅವರು ಮೆಟಲ್ ಮಾಡಿಕೊಟ್ಟಿದ್ದಾರೆ ದೇವಸ್ಥಾನಕ್ಕೆ. ಮತ್ತು ನಾವು ನಮ್ಮ ಟ್ರಸ್ಟಿಂದ ದೇವಸ್ಥಾನ ಜೀರ್ಣೋದ್ಧಾರ ಕೆಲಸಗಳನ್ನು ಮಾಡ್ಕೊಂಬಂದಿದ್ದೀವಿ. ಅದೇ ರೀತಿ ಪ್ರತಿ 5 ವರ್ಷದಿಂದ ಹನುಮ ಜಯಂತಿನ ಆಚರಿಸ್ತಾ ಬಂದಿದ್ದೀವಿ. ಹನುಮ ಜಯಂತಿನ ನಾವು ಈ ಮಟ್ಟಕ್ಕೆ ಇಲ್ಲಿ ಸ್ಪಂದಿಸ್ತಾರೆ ಜನ ಅಂದ್ಕೊಂಡಿರಲಿಲ್ಲ. ಇವತ್ತು ಅಭೂತವಾಗಿ ಜನ ನಮಗೆ ಸ್ಪಂದಿಸ್ತಾ ಇದ್ದಾರೆ. ಅದೇ ರೀತಿ ಇವತ್ತು ಜಾತ್ರಾ ಮಹೋತ್ಸವವಾಗಿ ಪರಿವರ್ತನೆ ಆಗ್ತಾಯಿದೆ. ಕಳೆದ ನಾವು 1,000 ಜನ 2,000 ಜನ ಸೇರ್ಬೋದು ಅಂತ ಹೇಳಿದ್ರು. ಇವತ್ತು 5,000 ರಿಂದ 6,000 ಜನ ರಾತ್ರಿ ಬೆಳಿಗ್ಗೆ 6ರಿಂದ ಸಂಜೆ 10 ಗಂಟೆವರೆಗೂ ಅಭೂತವಾದ ಜನ ಬಂದು ಹೋಗ್ತಾ ಇದ್ದಾರೆ ಭಕ್ತಾದಿಗಳು. ಇದನ್ನು ನೋಡಿದ್ರೆ ಒಂಥರ ಖುಷಿ ಆಗ್ತದೆ. ಈಗ ಆಲ್ರೆಡಿ ಹನುಮ ದೇವಸ್ಥಾನವನ್ನು ಜೀರ್ಣೋದ್ಧಾರ ಆಗಿದೆ, ಗಣಪತಿ ದೇವಸ್ಥಾನ ಜೀರ್ಣೋದ್ಧಾರ ಆಗಿದೆ, ಮತ್ತು ಒಂದು ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನ ಜೀರ್ಣೋದ್ಧಾರ ಆಗೋದಿದೆ. ಬರುವಂಥ ದಿನಗಳಲ್ಲಿ ಅದನ್ನು ಜೀರ್ಣೋದ್ಧಾರ ಮಾಡ್ತೀವಿ. ಈ ಒಂದೆಲ್ಲ ಕಾರ್ಯಕ್ರಮಕ್ಕೆ ಒಂದು ಸ್ಥಳೀಯವಾಗಿ ಇವತ್ತೆಲ್ಲ ನಮಗೆ ಸಹಕಾರ ಕೊಡ್ತಾರೆ. ಅದೇ ರೀತಿ ಈ ಬೆಟ್ಟದ ತುತ್ತ ತುದಿಯಲ್ಲಿ ಸಿದ್ದಪ್ಪನ ದೇವಸ್ಥಾನ ಇದೆ. ಈ ಸಿದ್ದಪ್ಪನಿಗೆ ಇಡೀ ಹಲವಾರು 5-6 ಜಿಲ್ಲೆಗಳಲ್ಲಿ ಭಕ್ತರಿದ್ದಾರೆ, ಮನೆ ದೇವರು ಅಂತ ಬರ್ತಾರೆ. ಪ್ರತಿ ಮಂಗಳವಾರ, ಶುಕ್ರವಾರ, ಭಾನುವಾರ ಬಂದು ಇಲ್ಲಿ ಮತ್ತೆ ಪ್ರಸಾದವನ್ನು ಮಾಡಿ ಈ ಲೋಕಲ್ ಜನಗಳಿಗೆ ಉಣಬಡಿಸಿ ಹೋಗುವಂಥ ಒಂದು ಪದ್ಧತಿ ಇದೆ, ಅದು ನಡ್ಕೊಂಬಂದಿದೆ. ಅದೇ ರೀತಿ ಇಲ್ಲಿ ಸಿದ್ದಪ್ಪನ ಹೆಸರಲ್ಲಿ ಸಾಕಷ್ಟು ಇವತ್ತು ಅಭಿವೃದ್ಧಿ ಆಗ್ತಾಯಿದೆ. ಸಿದ್ದಪ್ಪ ಅಂದರೆ ಒಂದು ದೈವ, ಇವತ್ತು ಈ ಭಾಗದಲ್ಲಿ ಆರಾಧ್ಯ ದೈವ ಆಗಿದ್ದಾರೆ. ಆ ದೈವನ ಹೆಸರಲ್ಲಿ ಇವತ್ತೆಲ್ಲ ಇಂಪ್ರೂವ್ ಆಗ್ತಾಯಿದೆ. ಲೋಕಲ್ ಜನ ನಾವೆಲ್ಲ ಸೇರಿ ಬೆಟ್ಟವನ್ನು ಇಂಪ್ರೂವ್ ಮಾಡಕ್ಕೆ ಕೊಟ್ಟಿದ್ದೀವಿ.